ಶಾರ್ಕ್ಗಳು ಜಲಸಸ್ತನಿಗಳು? ಇಲ್ಲ. ಆನೆ ಜಿಗಿಯಬಹುದು? ಇಲ್ಲ. ಆಕ್ಟೋಪಸ್ಗಳು ತಮ್ಮ ಬಣ್ಣವನ್ನು ಬದಲಾಯಿಸಬಹುದು? ಹೌದು. ಪೆಂಗ್ವಿನ್ಗಳು ಹಾರಬಲ್ಲವು? ಇಲ್ಲ. ಪಕ್ಷಿಗಳಿಗೆ ಹಲ್ಲು ಇದೆ? ಇಲ್ಲ. ಮೆಕ್ಸಿಕೋ ದಕ್ಷಿಣ ಅಮೆರಿಕದ ದೇಶವಾಗಿದೆ. ಇಲ್ಲ. ಚಿರತೆಯು ಮನುಷ್ಯನಿಗಿಂತ ವೇಗವಾಗಿ ಓಡಬಹುದು? ಹೌದು. ಸಿಡುಬು ಒಂದು ಬ್ಯಾಕ್ಟೀರಿಯಾ ರೋಗವಾಗಿದೆ. ಇಲ್ಲ. ಅಂಟಾರ್ಟಿಕಾ ಒಂದು ಮರುಭೂಮಿ. ಹೌದು. ಧ್ವನಿ ತರಂಗಗಳು ಬೆಳಕಿನ ಅಲೆಗಳಿಗಿಂತ ವೇಗವಾಗಿ ಚಲಿಸುತ್ತವೆ. ಇಲ್ಲ. ಆಸ್ಟ್ರೇಲಿಯಾ ಒಂದು ಖಂಡವೇ? ಹೌದು. ಮೊಲಗಳು ಸಸ್ಯಾಹಾರಿಗಳು? ಹೌದು. ಮಾರ್ಕ್ ಜುಕರ್‌ಬರ್ಗ್ ಗೂಗಲ್‌ನ ಸ್ಥಾಪಕರು? ಇಲ್ಲ. ಬಾಹ್ಯಾಕಾಶಕ್ಕೆ ಪ್ರಯಾಣಿಸಿದ ಮೊದಲ ಮನುಷ್ಯ ಯೂರಿ ಗಗಾರಿನ್ ಆಗಿದ್ದಾರೆ. ಹೌದು. ಒಂಟೆಗಳು ತಮ್ಮ ಗೂನುಗಳಲ್ಲಿ ನೀರನ್ನು ಸಂಗ್ರಹಿಸುತ್ತವೆ. ಇಲ್ಲ. ಗೊರಿಲ್ಲಾ ಒಂದು ಕೋತಿಯಾಗಿದೆ. ಇಲ್ಲ. ವಜ್ರವು ಗ್ರಾನೈಟ್ಗಿಂತ ಕಠಿಣವಾಗಿದೆ. ಹೌದು. ಸಾವಿರದ ಎಂಟುನೂರ ಮೂರರಲ್ಲಿ ರೈಟ್ ಸಹೋದರರು ವಿಮಾನವನ್ನು ಕಂಡುಹಿಡಿದರು. ಇಲ್ಲ. ಶನಿಗ್ರಹವು ಸೌರವ್ಯೂಹದ ಎರಡನೇ ಅತಿದೊಡ್ಡ ಗ್ರಹವಾಗಿದೆ. ಹೌದು. ನಕ್ಷತ್ರ ಮೀನು ಒಂದು ವಿಧದ ಮೀನು.
ಇಲ್ಲ.